ನಮಸ್ಕಾರ ಸ್ನೇಹಿತರೆ, Mahithi Guru ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಏನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಅಂತ ಬಂದ್ರೆ, ಈ ನಮ್ಮ ಕರ್ನಾಟಕ ಸರ್ಕಾರದಿಂದ ಮುಂದೆ ಅಂದ್ರೆ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಏನ್ ನೇಮಕಾತಿ ಪ್ರಕ್ರಿಯೆ ಯಾವ್ಯಾವ ಹುದ್ದೆಗಳಾಗುತ್ತೆ, ಎಷ್ಟೆಷ್ಟು ಹುದ್ದೆಗಳಾಗಿದೆ, ಇನ್ನು ಅಧಿಸೂಚನೆ ಯಾವ್ದಾವ್ದು ಬಾಕಿ ಇದೆ, ಯಾವ್ದಾವ್ದು ಅಪ್ರೂವ್ ಆಗಿದೆ ಅನ್ನೋದನ್ನ ಒಂದು ಲಿಸ್ಟ್ ಮಾಡಿದ್ದಾರೆ. ಅದ್ರದ್ದು ಪೋಸ್ಟ್ ಏನೇನಿದೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲಿಗೆ ವಿಡಿಯೋ ನೋಡ್ತಾ ಇರ್ತಕ್ಕಂಥ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರು ಯಾರನ್ನ ಇದ್ರೆ ಶೇರ್ ಮಾಡಿ, ಅವರು ಸಹ ಸಬ್ಸ್ಕ್ರೈಬ್ ಮಾಡಿಸಿ. ಇದೇ ರೀತಿ ಸರ್ಕಾರದ ಇಲಾಖೆಗಳ ಮಾಹಿತಿ ಆಗಿರ್ಬೋದು, ಗೌರ್ಮೆಂಟ್ ಜಾಬ್ ಅಪ್ಡೇಟ್ಸ್ ಆಗಿರ್ಬೋದು, ಇನ್ಫಾರ್ಮೇಟಿವ್ ವಿಡಿಯೋಸ್ ಆಗಿರ್ಬೋದು, ನಿಮಗೆ ಕೊಡೋಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಇದು ಒಂದು ನಿಮ್ಮ ಒಂದು ಚಿಕ್ಕ ಪ್ರಯತ್ನ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಷಯ ಇಷ್ಟ ಆದರೆ ಲೈಕ್ ಮಾಡಿ. ಏನಾನ ಇಂಪ್ರೂವ್ಮೆಂಟ್ ಆಗಬೇಕು ಅಂದರೆ, ಅಕಸ್ಮಾತ್ ನಿಮ್ಗೆ ಯಾವ್ದಾರ ವಿಚಾರವಾಗಿ ಇನ್ಫಾರ್ಮೇಶನ್ ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ, ನಾವು ಆ ವಿಚಾರವಾಗಿ ನಿಮಗೆ ವಿಡಿಯೋ ಮಾಡಿ ತಿಳಿಸೋಕ್ಕೆ ಪ್ರಯತ್ನ ಪಡ್ತೀವಿ. ಮೊದಲಿಗೆ ತಿಳ್ಕೊಳ್ಳೋಣ ಬನ್ನಿ. KEA ಪ್ರಾಧಿಕಾರದಿಂದ ಅತಿ ಶೀಘ್ರದಲ್ಲಿ ಅಧಿಸೂಚನೆ ಹೊರಡಿಸಲು ಸಿದ್ಧವಿರುವ ವಿವಿಧ ಇಲಾಖೆಗಳಲ್ಲಿ ಎಸ್ ಡಿ ಎ ಹಾಗೂ ಎಫ್ ಡಿ ಎ, ಸಾರಿಗೆ ಇಲಾಖೆ ಸಂಚಾರಿ ನಿರೀಕ್ಷಕರು ಮತ್ತು ನಿರ್ವಾಹಕರು ಹಾಗೂ ಅದರ ವಿದ್ಯಾರ್ಹತೆ ಏನು ಅನ್ನೋದ್ರ ಬಗ್ಗೆ KEA ಅಂದರೆ K E A Karnataka examination authority ಅವರು KEA ಅವರು ಇದೀಗ ಬಿಡುಗಡೆ ಮಾಡಿದ್ದಾರೆ. ಆಗಲೇ ಹೇಳಿದಾಗೆ ಹುದ್ದೆಗಳ ಬಗ್ಗೆ ಮಾಹಿತಿ ಇದೆ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಇಲಾಖೆ ನೋಡಿ, ಒಂದೊಂದೇ ಹೇಳ್ಕೊಂಡು ಹೋಗ್ತೀನಿ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು ಈ ಕೆಳಕಂಡ ಇಲಾಖೆಗಳ ನಿಗಮ ಸಂಸ್ಥೆಗಳ ವಿವಿಧ ಹುದ್ದೆಗಳ ನೇಮಕಾತಿಗಾಗಿ ಸಂಕ್ಷಿಪ್ತ ಅಧಿಸೂಚನೆಯನ್ನು ಹೊರಡಿಸುವ ವಿವರವಾದ ಅಧಿಸೂಚನೆಯನ್ನು ನಂತರ ಹೊರಡಿಸಲಾಗುವುದೆಂದು ತಿಳಿಸಲಾಗಿದೆ. ಅಂದರೆ ಸಪ್ರೇಟ್ ಸಪ್ರೇಟ್ ಇಲಾಖೆಗಳ ಆಮೇಲೆ ಅಂದರೆ ಮುಂದಿನ ದಿನಗಳಲ್ಲಿ ಅಧಿಸೂಚನೆ ಹೊರಡಿಸ್ತಾರೆ. ಈಗ ಎಷ್ಟು ಟೋಟಲ್ ವೇಕೆನ್ಸಿ ಯಾವ್ಯಾವ ಡಿಪಾರ್ಟ್ಮೆಂಟಲ್ಲಿ ಇದೆ ಅನ್ನೋದ್ರ ಬಗ್ಗೆ ಒಂದು ಬ್ರೀಫ್ ನೋಟಿಫಿಕೇಶನ್ ಅಂತಾನೆ ಸಹ ಇದು ಹೇಳ್ಬೋದು. ಒಂದು ಯಾರೆಲ್ಲ ಸರ್ಕಾರಿ ಇಲಾಖೆ ಒಂದು ಹುದ್ದೆ ಪಡಿಬೇಕು ಅಂತ ಇರೋ ಅಭ್ಯರ್ಥಿಗಳು ಇದೊಂದು ಗುಡ್ ಸೈನ್ ಅಂತಾನೆ ಹೇಳ್ಬೋದು. ನಿಮ್ಗೆ ಇನ್ನೇನು ಮುಂದಿನ ದಿನಗಳಲ್ಲಿ ಅಧಿಸೂಚನೆ ಹೊರಡಿಸ್ತಾರೆ. ದಯವಿಟ್ಟು ನಿಮ್ಮ ಅಭ್ಯಾಸನ ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡಿ. ಯಾವ್ಯಾವ ಇಲಾಖೆಗೆ ನೀವು ಇಂಟ್ರೆಸ್ಟ್ ಇಂದ ಇದು ಮಾಡ್ತಾ ಇದ್ದೀರಾ, ಇದು ಅದು ಅಂತಲ್ಲ, ಯಾವುದೇ ಕಾಲ್ಫಾರ್ಮ್ ಆದರೂ ಅಪ್ಲೈ ಮಾಡಿ. ಯಾಕೆಂದ್ರೆ ಇವತ್ತು ಒಂದು ಅವಕಾಶ ಕಳ್ಕೊಂಡ್ರೆ ಇನ್ನೊಂದು ಅವಕಾಶ ನೀವು ಪಡಿಬೇಕಂತ ಹೋದ್ರೆ ತುಂಬಾ ಲೇಟ್ ಆಗುತ್ತೆ. ಈಗೆಲ್ಲ ಕಾಲ್ಫಾರ್ಮು ಮೊದ್ಲಿನ ಥರ ಆಗ್ತಾ ಇಲ್ಲ. ಒಂದು ವರ್ಷ ಎರಡು ವರ್ಷ ನಿಮ್ಮದು ಸುಮ್ಮನೆ ವೇಟ್ ಮಾಡಿ ವೇಟ್ ಮಾಡಿ ಏಜ್ ಬಾರ್ ಆಗುತ್ತೆ. ಮೊದಲಿಗೆ ಯಾವ್ಯಾವ ಡಿಪಾರ್ಟ್ಮೆಂಟ್ ಅಂತ ನೋಡೋಣ ಬನ್ನಿ. ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯ, ಇಲ್ಲಿ ಒಟ್ಟು ನಲವತ್ನಾಲ್ಕು ಹುದ್ದೆ ಇದೆ. ಅದರಲ್ಲಿ ಸಹಾಯಕರು, ಗ್ರಂಥಪಾಲಕರು, ಜೂನಿಯರ್ ಪ್ರೋಗ್ರಾಮರ್, ಸಹಾಯಕ ಇಂಜಿನಿಯರ್, ಸಹಾಯಕ ಕಿರಿಯ ಸಹಾಯಕ, ಅಂದರೆ ಟೋಟಲ್ಲು ನಲವತ್ನಾಲ್ಕು.
ಇಷ್ಟು ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಅಂದರೆ ಇದು K S R T C department. ಇದರಲ್ಲಿ ನೋಡಿ ತುಂಬ ದೊಡ್ಡ ಹುದ್ದೆನೆ ಅಂತ ಹೇಳೋದು. ಟೋಟಲ್ ಏಳ್ನೂರ ಐವತ್ತು ವಿವಿಧ ಹುದ್ದ ಹುದ್ದೆಗಳು ಅಂದರೆ ಟೋಟಲ್ಲು ಅಲ್ಲಿ ನಿಮ್ಮ ವಾಯುವ್ಯ ಕರ್ನಾಟಕ ಸಾರಿಗೆಯಲ್ಲಿ ಏನಿದೆಯಲ್ಲ ಏಳ್ನೂರ ಐವತ್ತು ಹುದ್ದೆಗಳಿದೆ. ದಯವಿಟ್ಟು ಈ ಚಾನ್ಸ್ನ ಯಾರು ಮಿಸ್ ಮಾಡ್ಕೋಬೇಡಿ. ಮುಂದೆ ದಿನಗಳಲ್ಲಿ ದಯವಿಟ್ಟು ಇದು ಕಾಲ್ಫಾರ್ಮ್ ಆಗೇ ಆಗುತ್ತೆ. Karnataka soaps and detergent limited ಒಟ್ಟು ಮೂವತ್ತೆಂಟು ಹುದ್ದೆಗಳು. ಕರ್ನಾಟಕ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಅಂದರೆ ಉತ್ತರ ಕರ್ನಾಟಕದಲ್ಲಿ ಸಹಾಯಕ ಲೆಕ್ಕಿಗ ಮತ್ತು ನಿರ್ವಾಹಕ ಅಂದರೆ ಕಂಡಕ್ಟರ್ ನೋಡಿ, ನಿರ್ವಾಹಕ ಒಟ್ಟು ಸಾವಿರದ ಏಳ್ನೂರ ಐವತ್ತೆರಡು ಒಂದು ಬೃಹತ್ ನೇಮಕಾತಿನೇ ಆಗುತ್ತೆ ಮುಂದಿನ ದಿನಗಳಲ್ಲಿ. ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ S D A F D A ಮತ್ತು ಎಸ್ ಡಿ ಎ ಟೋಟಲ್ಲು ಇಪ್ಪತ್ತೈದು ಹುದ್ದೆಗಳು. ಏನು ರೀಸನ್ ಇದಾಗ್ತಾ ಇದೆ ಅಂದರೆ ಇಲಾಖೆಗಳ ಹುದ್ದೆಗಳು ಮೀಸಲಾತಿ ವರ್ಗೀಕರಣ ಪರಿಷ್ಕರಿಸಿ ಇಲಾಖೆಯು ಕೋರಿದ್ದರಿಂದ, ಅಂದರೆ ಇಷ್ಟೊತ್ತಿಗೆಲ್ಲ ಕಾಲ್ಫಾರ್ಮ್ ಆಗಿ ಜಾಬ್ದು ಅಪ್ಡೇಟ್ಸ್ ಕೊಡಬೇಕಿತ್ತು, ಸ್ವಲ್ಪ ಚೇಂಜಸ್ ಮಾಡಬೇಕಾಗಿರೋದ್ರಿಂದ ನಿಮಗೆ ಡಿಲೇ ಆಗ್ತಾ ಇದೆ. ಹುದ್ದೆಗಳ ಭರ್ತಿಗೆ ಆರ್ಥಿಕ ಇಲಾಖೆಯಿಂದ ಅನುಮತಿ ಪಡೆಯುವ ಸಂಬಂಧ ಇಲಾಖೆಯು ತಡೆ ಹಿಡಿಯಲು ವಿನಂತಿಸಿದ್ದರಿಂದ, ಅಂದರೆ ಗೊತ್ತಲ್ಲ ನಿಮಗೆ, ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಅಪ್ರೂವ್ ಕೊಟ್ಟರೆ ಮಾತ್ರ ಎಕ್ಸಾಮ್ ನಡ್ಸೋಕ್ಕಾಗೋದು. ಅದಕ್ಕೋಸ್ಕರ ಈ ಹುದ್ದೆಗಳು ಸ್ವಲ್ಪ ಹೋಲ್ಡ್ ಮಾಡಿದ್ದಾರೆ. ನೋಡಿ, ಒಟ್ಟು ನೀವು ನೋಡಿದ್ರೆ ನಲವತ್ನಾಲ್ಕು ಏಳ್ನೂರ ಐವತ್ತು ಹುದ್ದೆಗಳು, ಮೂವತ್ತೆಂಟು ಸಾವಿರದ ಏಳ್ನೂರ ಐವತ್ತೆರಡು ಇಪ್ಪತ್ತೈದು, ಸುಮಾರು ಎರಡು ಸಾವಿರ ಹುದ್ದೆಗಳು ಮೇಲ್ಪಟ್ಟು ನೇಮಕಾತಿ ಮುಂದಿನ ದಿನಗಳಾಗ್ತಾ ಇದೆ. ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಪ್ರೂವ್ ಕೊಟ್ಟ ತಕ್ಷಣ ಡಿಲೇ ಮಾಡಲ್ಲ, ಬೇಗ ಬೇಗ ನೋಟಿಫಿಕೇಶನ್ ಹೊರಡಿಸ್ತಾರೆ. ದಯವಿಟ್ಟು ಯಾರೆಲ್ಲ ಸರ್ಕಾರಿ ಹುದ್ದೆ ಪಡಿಬೇಕು ಅನ್ನೋ ಒಂದು ಹಂಬಲದಲ್ಲಿದ್ದೀರೋ ದಯವಿಟ್ಟು ನಿಮ್ಮ ಅಭ್ಯಾಸನ ಇನ್ನೂ ಸ್ವಲ್ಪ ಚೆನ್ನಾಗಿ ಪ್ರಿಪೇರ್ ಆಗಿ ಒಂದು ಈ ಸ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ಸಾಲಿನಲ್ಲಿ ನೀವೊಂದು ಸರ್ಕಾರಿ ಹುದ್ದೆ ಪಡೀಲೇಬೇಕು ಅನ್ನೋರು ಇಷ್ಟು ಅವಕಾಶಗಳಿದೆ, ಅವಕಾಶ ವಂಚಿತರಾಗಬೇಡಿ. ಜೊತೆಗೆ ಹೇಳ್ಬೇಕಾದ್ರೆ ಕಲ್ಯಾಣ ಕರ್ನಾಟಕದಲ್ಲಿ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಸಾವಿರದ ಏಳ್ನೂರ ಐವತ್ತೆರಡು ಅಂದರೆ ಸಹಾಯಕ ಲೆಕ್ಕಿಗ ಮತ್ತು ನಿರ್ವಾಹಕ ಅಂದರೆ ಕಂಡಕ್ಟರು ಅಕೌಂಟ್ ಅಸಿಸ್ಟೆನ್ಸ್ ಅಂತ ಬರುತ್ತೆ. ಅಲ್ಲಿ ತುಂಬ ಹುದ್ದೆಗಳು ವೇಕೆನ್ಸಿ ಇದೆ, ತಗೊಂತಾರೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಯಾರೆಲ್ಲ ನಮ್ಮ ಚಾನೆಲ್ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಹೆಚ್ಚಿನ ವಿಷಯಗಳನ್ನ ನಿಮಗೆ ಕೊಡೋಕ್ಕೆ ಪ್ರಯತ್ನ ಪಡ್ತೀವಿ. Thank you.